ಪ್ರಿಯಕರನೋರ್ವ ಪ್ರಿಯತಮೆಯ ಮನೆಯಲ್ಲೇ ಬೆಂಕಿಗೆ ಬಲಿಯಾದ ಘಟನೆ Chikkaballapur ಜಿಲ್ಲೆ ಗುಡಿಬಂಡೆ ತಾಲೂಕಿನ ಅಂಪಸಂದ್ರ ಗ್ರಾಮದಲ್ಲಿ ನಡೆದಿದೆ. ಹೌದು, ಗ್ರಾಮದ 27 ವರ್ಷದ ಗಗನ್ ಶಂಕರ್ ಬೆಂಕಿಗೆ ಬಲಿಯಾಗಿ ತೀವ್ರ ಸುಟ್ಟು ಗಾಯಗಳಿಂದ ದಾರುಣವಾಗಿ ಸಾವನ್ನಪ್ಪಿದ ವ್ಯಕ್ತಿಯಾಗಿದ್ದು, ನಿನ್ನೆ ಗಗನ್ ಶಂಕರ್ ತನ್ನ ಪ್ರಿಯತಮೆಯ ವೆನ್ನೆಲ ಮನೆಗೆ ಹೋಗಿದ್ದನಂತೆ. ಈ ವೇಳೆ ಅಲ್ಲಿ ಮಾತಿಗೆ ಮಾತು ಬೆಳೆದು ಗಲಾಟೆಯಾಗಿ ಈ ವೇಳೆ ಗಗನ್ ಶಂಕರ್ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾರಂತೆ. ಇದರಿಂದ ತೀವ್ರ ಸುಟ್ಟು ಗಾಯಗಳಿಂದ ನರಳುತ್ತಿದ್ದ ಈತನನ್ನ ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ನಂತರ ಹೆಚ್ಚಿನ ಚಿಕಿತ್ಸೆಗೆ ಕರೆದೊಯ್ದಿದ್ದಾರೆ. ಆದರೆ ದುರದೃಷ್ಟವಶಾತ್ ಗಗನ್ ಶಂಕರ್ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಬೆಳಗ್ಗೆ ಸಾವನ್ನಪ್ಪಿದ್ದಾರೆ.
ಏನೋ ಫೋನ್ ಮಾಡಿ ಇಬ್ಬರು ಸಾಯ್ಬೇಕು ಬಾ ಅಂತ ಮನೆಗೆ ಕರೆಸಿದ, ಕರೆಸ್ಕೊಂಡಿದ್ದ ಇದು ಅಂತ ಗೊತ್ತು. ಇವನು ಪೆಟ್ರೋಲ್ ಎತ್ಕೊಂಡೋಗಿ ಆ ಹುಡುಗಿನ ಹಾಕ್ದನ ಇವನೇ ಅಂದ್ಕೊಂಡ, ಅದು ನಮ್ಗೆ ಗೊತ್ತಿಲ್ಲ. ಆ ಹುಡುಗಿ ಇವಾಗ ಅವ್ನು ಡೆತ್ ಆಗಿದ್ದಾನೆ ಅಂತ ಗೊತ್ತಾದ್ರೇ ಮನೆಯಲ್ಲಿ ಅವರೇ TV glass ಎಲ್ಲ ಅವರೇ ಇದು ಮಾಡಿಕೊಂಡು ಇವು ಹೆಂಗಸ್ರು ಮಾಡಿದ್ದಾರೆ. ನಾವು ಅವ್ರು ಈ ಗಲಾಟೆ ಮಾಡ್ತಾಯಿದ್ದಾರೆ. ಅನುಮಾನ ಏನಿಲ್ಲ ಸರ್, ಅವ್ನ ಸಾವಿಗೆ ಅವರೇ ಕಾರಣ ಅಷ್ಟೇ.
ಅವ್ರ ಮನೆಯಲ್ಲಿ ಅವರೇ ಎಲ್ಲ ಹೊಡೆದಾಕೊಂಡು ಅವರೇ
ಅವ್ರ ಮೇಲೆ ಡೌಟ್ ಇದೆ.
ಹಾಂ, ಅವ್ರ ಮೇಲೆ ಅದು ಡೌಟ್, ಆ ಹುಡುಗಿ ಮೇಲೆ.
ಅವ್ರ ಮೇಲೆ ಡೌಟ್ ಇದೆ,
ಮುಸ್ಲಿಂ ಯುವತಿ 7-8 ವರ್ಷಗಳ ಹಿಂದೆ ಹಿಂದೂ ವ್ಯಕ್ತಿಯೊಂದಿಗೆ ಮದುವೆಯಾಗಿ ಹಿಂದೂ ಆಗಿ ಬದಲಾಗಿದ್ದ ವೆನ್ನೆಲ ತನ್ನ ಪತಿಯನ್ನ ಕಳೆದುಕೊಂಡಿದ್ಲು. ಆಕೆಯೊಂದಿಗೆ ಸಲುಗೆ ಬೆಳೆಸಿಕೊಂಡಿದ್ದ ಗಗನ್ ಶಂಕರ್ ಆಕೆಯೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ನಂತೆ. ಈ ಮಧ್ಯೆ ಗಗನ್ ಶಂಕರ್ಗೆ ಹಲವು ವರ್ಷಗಳ ಹಿಂದೆ ತನ್ನ ಸಂಬಂಧಿಕರ ಯುವತಿಯೊಂದಿಗೆ ಮದುವೆಯಾಗಿ ಒಂದು ಗಂಡು ಮಗು ಕೂಡ ಇದೆ. ಈ ಮಧ್ಯೆಯೂ ವೆನ್ನೆಲ ಜೊತೆಗೆ ಅನೈತಿಕ ಸಂಬಂಧ ಮುಂದುವರಿಸಿದ್ನಂತೆ. ಆದ್ರೆ ಕಳೆದ 6 ತಿಂಗಳಿನಿಂದ ವೆನ್ನೆಲ ಜೊತೆಯಿಂದ ಅಂತರ ಕಾಯ್ದುಕೊಂಡಿದ್ದ. ಈ ಬ್ರೇಕಪ್ ಮಧ್ಯೆ ವೆನ್ನೆಲ ಅದೇ ಗ್ರಾಮದ ದೇವೇಂದ್ರಪ್ಪ ಎನ್ನುವಾತನೊಂದಿಗೆ ಲಿವಿಂಗ್ ಟುಗೆದರ್ ಜೀವನ ನಡೆಸುತ್ತಿದ್ರಂತೆ. ಇತ್ತೀಚೆಗೆ ಗಗನ್ ಶಂಕರ್ ತನ್ನ ಮನೆಗೆ ಹೊಸ ಸೋಫಾ ತಂದು ಹಾಕಿದ್ನಂತೆ. ಈ ವಿಚಾರ ತಿಳಿದ ವೆನ್ನೆಲ ಸಿಡಿಮಿಡಿಗೊಂಡು ಗಗನ್ ಶಂಕರ್ನನ್ನ ತನ್ನ ಮನೆಗೆ ಕರೆಸಿದ್ದಾಳೆ. ಸೋಫಾ ವಿಚಾರದಲ್ಲಿ ಶುರುವಾದ ಗಲಾಟೆ ವಿಕೋಪಕ್ಕೆ ತಿರುಗಿದೆ. ವೆನ್ನೆಲ ಹಾಗೂ ಆಕೆಯ ಮತ್ತೊಬ್ಬ ಬಾಯ್ ಫ್ರೆಂಡ್ ದೇವೇಂದ್ರಪ್ಪ ಸೇರಿ ಗಗನ್ ಶಂಕರ್ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಪರಾರಿಯಾಗಿದ್ದಾರೆ ಅಂತ ಮೃತನ ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಅವರು ನಮಗೆ ನಮ್ಮ ಚಿಕ್ಕ ಮಾವನ ಮಗ. ಆ ಹುಡುಗಿನ ಜಾಸ್ತಿ ದಿನ ಆಯ್ತು ಮಾತಾಡಿ. ಇವ್ರೇನು ಮಾಡಿದ್ದಾರೆ ಅಂದರೆ ಚೆನ್ನಾಗಿ ಮನೆಯಲ್ಲಿ ಹೆಂಡ್ತಿನ ನೋಡ್ಕೊತ ಇರ್ತಾನೆ, ಮಗನೂ ನೋಡ್ಕೊತ ಇದ್ದ. ನೆನ್ನೆ ಎಲ್ಲ ಸೋಫಾ ಸೆಟ್ ಹಾಕೊಂಡು ಬಂದವನೇ, ಇವಳ್ಗೆ ಇಡ್ಸಿಲ್ಲ ಅದು. ಫೋನ್ ಮಾಡಿಬಿಟ್ಟು ಕರೆಸ್ಬಿಟ್ಟು ಅವನ್ನ ಅವ್ರ ಮನೆಯಲ್ಲಿ ಅವಳುನು ಅವಳ ಗಂಡ ಇಬ್ಬರು ಇದ್ದಾರೆ. ಇವನ್ನ ಹೋಗೋಷ್ಟೊತ್ತರಲ್ಲಿ ಪೆಟ್ರೋಲ್ ಹಾಕ್ಬಿಟ್ಟು ಬೆಂಕಿ ಹಚ್ಬಿಟ್ಟವ್ರೆ. ಯಾಕೆ ತರಬೇಕು ಆಗಿತ್ತು ಏನು? ಅವನ ಗಂಡ ಸಹ ಇದರಲ್ಲಿ ಅವ್ರಿಗೆ ಇವನಿಗೆಲ್ಲ ಚೆಂದಿ ಇತ್ತು. ಈ ಅಮ್ಮ ಮಾಡ್ತಾ ಇರೋ ತಪ್ಪುಗಳೆಲ್ಲ ಅವನಿಗೂ ಗೊತ್ತು, ಗಂಡನಿಗೂ ಸಹ. ಆದರೂ ಸಹ ಮನೆಯಲ್ಲಿ ಇಕ್ಕೊಂಡು ಅವ್ರ ಎಂಜಾಯ್ ಅವ್ರು ಮಾಡ್ಕೊತಾ ಇದ್ರು ಸರ್. ಮತ್ತು ಇವಾಗ ನೆನ್ನೆ ಕರ್ಸ್ಕೊಂಡ್ಬಿಟ್ಟು ಪೆಟ್ರೋಲ್ ಹಾಕ್ಬಿಟ್ಟು ಬೆಂಕಿ ಹಚ್ಚಾಕವ್ರೆ.
ಪರಸ್ತ್ರೀ ಚಟವಿದ್ದ ಗಂಡ ಬೆಂಕಿಗೆ ಬಲಿಯಾಗಿದ್ದು, ಆತನೇ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಂಡನೋ ಅಥವಾ ಪ್ರಿಯತಮೆಯೇ ಈತನಿಗೆ ಬೆಂಕಿ ಹಚ್ಚಿದ್ದಳೋ ಅನ್ನೋ ಅನುಮಾನ ಕಾಡುತ್ತಿದೆ. ಅಸಲಿ ಸತ್ಯ ಪೊಲೀಸರ ತನಿಖೆಯಿಂದಷ್ಟೇ ಹೊರಬರಬೇಕಿದೆ. Manjunath B, ENEWS TV, Gudibande.